ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಪ್ಲೀಸ್, ನೀವು ವಿಡಿಯೋ ಎಂಡ್ ತನಕ ನೋಡಿದರೆ ನಿಮ್ಗೆಲ್ಲದನ್ನು ಬೆನಿಫಿಟ್ಸ್ ಸಿಗುತ್ತೆ, ಇದರಿಂದ ಅಂದರೆ ಉಪಯೋಗ ಆಗುತ್ತಂತ ಹೇಳ್ತಿದ್ದೀನಿ. ಯಾಕಂದರೆ ವಿಡಿಯೋ ಸ್ಕಿಪ್ ಮಾಡಿದರೆ ನೀವು ಏನೂ ಇದ್ರ ಉಪಯೋಗ ಪಡ್ಕೊಳೋದಿಲ್ಲ ಅಂತ ಹೇಳ್ತೀನಿ. ಎಂತೆಂಥ ವಿಡಿಯೋಗಳನ್ನು ನೋಡ್ತಿದ್ದೀರ ಫ್ರೆಂಡ್ಸ್, ಅದು ನಿಮ್ಮಿಷ್ಟ, ನಿಮ್ಮ ಮನಸ್ಸು ಇದಕ್ಕೆ ಯಾವುದಾದ್ರೂ ನಮ್ಮಿಷ್ಟ ಅಂತ ಹೇಳ್ತೀರ. ಅದರಲ್ಲೂ ಇಂಥ ಉಪಯೋಗ ಆಗುವಂತಹ ವಿಡಿಯೋಗಳನ್ನು ಖಂಡಿತ ಇದರಲ್ಲಿ ಏನಿದೆ ಅಂತ ಕೂಲಂಕುಷವಾಗಿ ಪರಿಶೀಲಿಸ್ಬೇಕಂತಂದರೆ, ನಿಮಗೆ ಉಪಯೋಗ ಪಡ್ಕೊಳ್ಬೇಕಂತಂದರೆ ಇಂಥ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದರೆ ನಿಮಗೆ ಉಪಯೋಗ ಇರುತ್ತೆ. ಇದರಿಂದ ಯಾವುದೇ ನಿಮಗೆ ನಷ್ಟನೂ ಆಗೋದಿಲ್ಲ, ನಮಗೆ ಏನು ನೀವೇನು ಇದರಿಂದ ದುಡ್ಡನ್ನು ಕೊಡಬೇಕಾಗಿಲ್ಲ. ಹೇಳಿದರೆ ನಾವು ಏನು ನಾಲ್ವರ್ಗೆ ಒಳ್ಳೇದಾಗಲಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ ಹೊರತು ಏನೂ ಇಲ್ಲ. ತುಂಬಾ ತುಂಬ ಜನ ಇದರಿಂದ ಸಫರ್ ಪಡ್ತಿರ್ತಾರೆ. ಏನು ಈ ಮೂಳೆ ನೋವು, ಸೊಂಟ ನೋವು, ನೋವಿಂದು ಯಾವುದೇ ಇದು ತಗೋ ತುಂಬಾ ನೋವಿನಿಂದ ಬಳಲ್ತಿರ್ತಾರೆ. ಡೈಲಿ ಟ್ಯಾಬ್ಲೆಟ್ ತೊಗೊತಾರೆ, ಅದರಿಂದ ಸೈಡ್ ಎಫೆಕ್ಟ್ ಆಗ್ತವೆ. ಡೈಲಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಟ್ಯಾಬ್ಲೆಟ್. ನಾನು ಟ್ಯಾಬ್ಲೆಟ್ ತೊಗೊಂಡೆ, ಅದಕ್ಕೆ ಗುಣ ಆಯಿತು ಅಷ್ಟೇ, ಅವ್ರಿಗೆ ಮೈಂಡ್ ಸೆಟ್ ಆಗಿರ್ತದೆ. ನನಗೆ ಟ್ಯಾಬ್ಲೆಟ್ ತೊಗೊಂಡೆ, ಆ ಟ್ಯಾಬ್ಲೆಟಿಂದ ನನಗೆ ಗುಣ ಆಯಿತು, ಅದರಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದು ಯಾರೂ ಯೋಚನೆ ಮಾಡಲ್ಲ. ಏನು ತಾತ್ಕಾಲಿಕವಾಗಿ ಅವಾಗನೇ ಒಂದು ಸ್ವಲ್ಪ ರಿಲೀಫ್ ಆಗೋದು ಅಷ್ಟೇ ನೋಡ್ಕೊತಾರೆ, ಪೇಯ್ನ್ ತಡ್ಕೊಂಡ್ಲಾರ್ದ. ಅಂಥ ನೋವಿನಿಂದ ದೂರ ಇರಬೇಕು ಅಂತಂದರೆ ಅಂಥ ತುಂಬಾ ಆರ್ಥೈಟಿಸ್ ಆಗಿರ್ಬೋದು, ಜಾಯಿಂಟ್ ಪೇಯ್ನ್ ಆಗಿರ್ಬೋದು, ನಮಗೆ ಹೆಡ್ಡೇಕ್ ಬಂದ್ರೂ ಎಲ್ಲದಕ್ಕೂ ಒಂದೇ ರಾಮಬಾಣ ಆಗಿ ಕೆಲಸ ಮಾಡುತ್ತೆ 100% ಇದು. ಯಾಕಂದರೆ ಹಿಂದಿನ ಕಾಲದಿಂದನ ನಮ್ಮ ಋಷಿ ಮುನಿಗಳನ್ನು ಬರೆದಿಟ್ಟಂತಹ ಇದು ಔಷಧಿ. ಇದು ಇನ್ನೂ ಏನು ಎರಡು ಇಂಗ್ರೀಡಿಯೆಂಟ್ಸ್ ಸಿಕ್ಕಿಲ್ಲ ನನಗೆ, ಅದು ಆದ್ರೂ ಅದನ್ನು ಆ್ಯಡ್ ಮಾಡಿ ಹೇಳ್ತೀನಿ ನಿಮಗೆ. ಎರಡು ಇಂಗ್ರೀಡಿಯೆಂಟ್ಸ್ ಇದ್ದಾವೆ ಹೊರಗಡೆ, ಅದನ್ನ ಕಿತ್ಕೊಂಡು ಬರ್ತೀನಿ. ಇನ್ನು ಎರಡು ಇಂಗ್ರೀಡಿಯೆಂಟ್ಸು ನನಗೆ ಸಿಕ್ಕಿಲ್ಲ. ನೀವು ಸಿಕ್ಕಿದೆ, ನಿಮಗೂ ಸಿಕ್ಕರೆ ಅದನ್ನು ಉಪಯೋಗ ಪಡ್ಕೊಳ್ಳಿ, ಇಲ್ಲ ಅಂತಂದರೆ ಇದ್ದಾದ್ರೂ ನಡೀತತೆ, ತುಂಬಾ ಒಳ್ಳೆಯದು. ಆದರೆ ಇದಕ್ಕೆ ಒಂದು ಕಂಡೀಷನ್ನು, ಎಳ್ಳೆಣ್ಣೆ ಉಪಯೋಗಿಸ್ಲೇಬೇಕು. ಇದು ಎಳ್ಳೆಣ್ಣೆಗೇ ಇದು ಮಾಡೋದು, ಬೇರೆ ಎಣ್ಣೆ ಆಯಿಲ್ ಹಾಕಿ ಮಾಡಿದರೆ ಇದು ರಿಸಲ್ಟು ಸಿಗೋದೇ ಇಲ್ಲ. ಎಳ್ಳೆಣ್ಣೆನೇ ಉಪಯೋಗಿಸ್ಬೇಕು ಇದಕ್ಕೆ. ಎಳ್ಳೆಣ್ಣೆ ಸಾಸಿವೆ ಎಣ್ಣೆ ಜೊತೆಗೆ ಏನು ಸ್ವಲ್ಪನೂ ಹಾಕ್ಕೊಬೋದು ಸಾಸಿವೆ ಎಣ್ಣೆ. ನಾನು ಬಳಸೋದು ಎಳ್ಳೆಣ್ಣೆ, ಎಳ್ಳೆಣ್ಣೆ ಅಂತ.
ಫ್ರೆಂಡ್ಸ್. ನೋಡೋಣ ಫ್ರೆಂಡ್ಸು, ಇದರಿಂದ ನಿಮ್ಮ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ, ಒಂದೊಂದಾಗಿ ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಖಂಡಿತ 100% ಅಲ್ಲ, 200% ಅಲ್ಲ, 1000% ಗುಣ ಆಗುತ್ತೆ. ನೀವು ಮಾಡ್ಕೊಳ್ಳಿ ಮನೆಗೆ. ಯಾರನ್ನೂ ನಮಗೇನು ನೀವೇನು ದುಡ್ಡು ಕೊಡಬೇಕಾಗಿಲ್ಲ, ನೀವೇ ತೊಗೊಂಡು ಬಂದು ಈ ಥರ ಎಲ್ಲ ಮನೆಯಲ್ಲಿ ಮಾಡ್ಕೊಳ್ಳಿ. ತುಂಬ ಜನ ವಯಸ್ಸಾದವ್ರು ಇರ್ತಾರೆ, ಏಜಾದವ್ರು ಇರ್ತಾರೆ. ಏಜಾದವ್ರು ಅಂತ ಅಲ್ಲ, ಈಗಿನ ಗೃಹಿಣಿಯರಿಗೆ ಎಲ್ಲ ಡೆಲಿವರಿ ಆದಮೇಲೆ ಸೊಂಟ ನೋವು ಎಲ್ಲದು ಬಂದಿರುತ್ತೆ, ಸಿಜೇರಿನ್ ಆಗಿರುತ್ತೆ, ಒಬ್ಬೊಬ್ಬರಿಗೆ ಮೂಳೆ ತೊಂದರೆನೂ ಇರುತ್ತೆ, ಜಾಯಿಂಟ್ ಪೇನ್ ಅಂತ ಹೇಳ್ತಾರಲ್ಲ ಆ ಥರ. ಯಾಕಂದರೆ ಅವ್ರಿಗೆ ತುಂಬಾ ಮೊಣಕಾಲು ನೋವು, ನನಗೆ ಮೊಣಕಾಲು ತುಂಬ ನೋವು, ಸೊಂಟ ನೋವು ಅಂತ ತುಂಬಾ ಸಫರ್ ಪಡ್ತಿರ್ತಾರೆ. ಅದರಿಂದ ಹೊರಗೆ ಬರ್ದೇ ಅಳ್ತಿರ್ತಾರೆ. ಎಷ್ಟೋ ಜನ ನೋಡಿದ್ದೀನಿ. ಅದು ಇಮ್ಡಿ ನೋವು ಆಗಿರ್ಬೋದು, ಹೆಡ್ಡೇಕು ಎಲ್ಲದಕ್ಕೂ ಗುಣ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಇದು ನೀವು ನೋಡಿರ್ಬೋದು. ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ, ನೀವು ಮನೇಲಿ ಮಾಡ್ಕೊಳ್ಳಿ, ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ನಿಮಗೆ ಗೊತ್ತಿದೆ, ಒಬ್ಬೊಬ್ಬರಿಗೆ ಕೆಲವರಿಗೆ ಗೊತ್ತಿರೋದಿಲ್ಲ, ಆದರೂ ಹೇಳ್ತೀನಿ ಫ್ರೆಂಡ್ಸ್. ಇದು ನಾವು ಹೊಂಗೆ ಮರ ಅಂತೀವಿ, ಹೊಂಗೆ ಮರ ಅಂತ ಅಂತೀವಲ್ಲ, ಈ ಕಡೆ ಕೊಪ್ಪಳ ಸೈಡ್ ಇದಕ್ಕೆ ಉಳುಗುಳಿ ಬೀಜ ಅಂತಾರೆ ಫ್ರೆಂಡ್ಸ್. ಅಂದ್ರೆ ತಪ್ಪಲ ಅಂದರೆ ನಮಗೆ ಇವ್ರ ಭಾಷೆ ಗೊತ್ತಿರೋದಿಲ್ಲಲ್ಲ, ಅದಕ್ಕೆ ಅವ್ರಿಗೆ ಅಂದ್ರೆ ತಪ್ಪಲ ಹಾಕ್ತಿರಲ್ಲ ಆ ಬೀಜ ತಗೊಳ್ಳಿ ಅಂತ ಅಂದಾಗ ಉಳುಗುಳಿ ಬೀಜ ಏನು ಅಂತ ಕೇಳ್ತಾರೆ, ಹಂಗೆ ಹೇಳ್ತಾರೆ. ನಮ್ಮ ಸೈಡು ಹೊಂಗೆ ಮರ, ಹೊಂಗೆ ಮರದ ಬೀಜ ಇದು. ಹೊಂಗೆ ಮರದ ಬೀಜ ಇಷ್ಟು ತೊಗೊಳ್ಬೇಕು. ನಾನು ಇವಾಗ ಸದ್ಯಕ್ಕೆ 1 ಲೀಟ್ರ್ ಮಾಡ್ತೀನಿ. ಮನೆಯಲ್ಲಿ 5-5 ಲೀಟ್ರ್ ಮಾಡಿಟ್ಕೊಂಡ್ರೇ ಚೆನ್ನಾಗೆ, ಯಾಕಂದ್ರೇ ತುಂಬ ದಿನ ಬಂದಂಗೆಲ್ಲ ಅದು ಪಾಕ ಎಷ್ಟು ಹೆಚ್ಚೆಚ್ಚು ದಿನ ಎಷ್ಟು ವರ್ಷ ಅಂಗಟ್ಲೆ ಇಟ್ಕೊಂಡಂಗೆಲ್ಲ ಅದ್ರ ಗುಣ ಇನ್ನೂ ಹೆಚ್ಚು ಹೆಚ್ಚು ಆಗುತ್ತೆ. ಅದಕ್ಕೋಸ್ಕರ ನೀವು 5-5 ಲೀಟ್ರ್ ಮನೇಲಿ ಮಾಡ್ಕೊಂಡು ಇಟ್ಕೊಂಡ್ರೆ ಒಮ್ಗೆನೆ ಚೆನ್ನಾಗೆ. ನಾನು ಇವಾಗ ಸದ್ಯಕ್ಕೆ 1 ಲೀಟ್ರದ್ದು ಮಾಡ್ತಿದ್ದೀನಿ. ನಾನಿಷ್ಟು ಒಂದು 50 ಗ್ರಾಮ್ ಇರ್ಬೋದು ಅನಿಸುತ್ತೆ. ಇಷ್ಟು ನಾನು ಮೇಯ್ನು ಹೊಂಗೆ ಬೀಜದ್ದೇ ಇದು ಮೇಯ್ನ್ ಇದಂದರೆ ಇಂಗ್ರೀಡಿಯೆಂಟ್ಸು ಹೊಂಗೆ ಬೀಜ. ಮತ್ತು ಇದು 1 ಲೀಟ್ರಿಗೆ ಆಗುವಷ್ಟಿದು 10 ಗ್ರಾಮ್ ಬರ್ಬೋದು, ಒಂದು 15 ಗ್ರಾಮ್ ಬರ್ಬೋದು ಕಾಳು ಮೆಣಸು ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿನೇ ಆಗ್ಬೇಕು ಫ್ರೆಂಡ್ಸ್. ಖಂಡಿತ ನೀವು ಅದು ಇದು ಬೆಳ್ಳುಳ್ಳಿ ಹಾಕಕ್ಕೆ ಹೋಗಬೇಡಿ. 50 ಗ್ರಾಮ್ನಲ್ಲಿ ಅರ್ಧ ತೊಗೊಂಡಿದ್ದೀನಿ ನಾನು. ಇವ 50 ಗ್ರಾಮ್ ತೊಗೊಳ್ಬೇಕು ಬೆಳ್ಳುಳ್ಳಿನ. ಮತ್ತು ಇದು ಲಕ್ಕಿ ಸೊಪ್ಪು ಅಂತ, ನಿರ್ಗುಂಡಿ ಅಂತಾರೆ. ನಿರ್ಗುಂಡಿ ತೈಲ ಇವಾಗೆಲ್ಲ ಪೇಯ್ನ್ ಕಿಲ್ಲರ್ ಆಯಿಲ್ ಅಂದರೆ ಎಲ್ಲ ಇದರಲ್ಲಿ ಆಯುರ್ವೇದಿಕ್ ಶಾಪುಗಳಲ್ಲಿ ನಿರ್ಗುಂಡಿ ತೈಲ, ಬಲಾದಿಷ್ಟ ತೈಲ ಎಲ್ಲದನ್ನು ಇಟ್ಕೊಂಡಿರ್ತಾರೆ, ಒಂದೊಂದೇ ಹೆಸ್ರನ್ನು ಇಟ್ಕೊಂಡಿರ್ತಾರೆ. ಅದು ನಾವು ಉಪಯೋಗ ಪಡ್ಕೊಳಲ್ಲ ಅಷ್ಟೇ. ಅತಿ ಬಲ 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 ತೈಲ, ಅತಿ ಬಲ ತೈಲ ಅಂತ. ಮತ್ತು ಈ ಸೊಪ್ಪನ್ನು ತೊಗೊಳ್ಬೇಕು. ಇದನ್ನೇ ಬೇರೆನೇ ಮಾಡ್ತಾರೆ ಎಣ್ಣೆನೇ ಎಲ್ಲದೂ ನಾನು ಹಾಕ್ತೀನಿ ಇದ್ರೊಳಗೇನೆ. ನಾನು ಇವಾಗ ಬಲ ಬಲ ಒಂದು, ಅತಿ ಬಲ ಒಂದು, ಮತ್ತು ಬಂದ್ರಿಕೆ ಮೂರೂ ಇದ್ರೊಳಗೆ ಸೇರಿಸ್ಬೇಕು. ಮತ್ತು ಈ ಒಂದು 5 ಇದು ಬಿಳೆ ಎಕ್ಕದ ಎಲೆ ಸೇರಿಸ್ಬೇಕು 5. ಅದನ್ನು ತೊಳೆದ್ಬಿಟ್ಟು ಮತ್ತು ತೇವಾಂಶ ಇಲ್ದಂಗೆ ಅರ್ದು ಇಟ್ಕೊಳ್ಬೇಕು. ಲಾಸ್ಟ್ಗೆ ಎಣ್ಣೆ ಕುದೀತಿ ಇರಬೇಕಾದ್ರೆ ಅದನ್ನು ಕರ್ಬೇವು ರೀತಿ ಹಾಕೋದ್ಕಿಂತ ನಾವು ಆಯಿಲ್ ಆಗಿದೆ ಅಂತ ಚೆಕ್ ಮಾಡ್ದಂಗೂ ಆಗುತ್ತೆ, ಅದ್ರ ಅಂಶನೂ ಬಿಟ್ಕೊಂಡಂಗೆ ಆಗುತ್ತೆ. ಎಕ್ಕದ ಎಲೆ ಹಾಕಬೇಕು. ಮತ್ತು ಬಂದ್ರಿಕೆ ಸೊಪ್ಪು ಹಾಕಬೇಕು ಸ್ವಲ್ಪ, ಇಷ್ಟೇನೆ ತಗೊಳ್ಳಿ ಬಂದ್ರಿಕೆ ಸೊಪ್ಪು. ಇದು ಲಕ್ಕಿ ಸೊಪ್ಪು, ನಿರ್ಗುಂಡಿ ಸೊಪ್ಪು ಅಂತಾರೆ. ಬಂದ್ರಿಕೆ ಸೊಪ್ಪು ತಗೊಬೇಕು. ಬಲ ಅತಿ ಬಲ ಎರಡನ್ನೂ ತಗೊಬೇಕು. ಬಲ ಅತಿ ಬಲ ಅಂತಂದರೆ ನಿಮಗೆ ಈ ಗೂಗಲ್ ಸರ್ಚ್ ಮಾಡಿದರೆ ಕಾಣುತ್ತೆ, ಗೊತ್ತಾಗುತ್ತೆ. ಅದು ಹೊರ್ಗಡೆ ಇದ್ದಾವೆ, ಅದು ಇನ್ನೊಂದು ಸ್ವಲ್ಪ ತೊಳಿಬೇಕು, ಆರಿಟ್ಟಿದ್ದೀನಿ, ಓಕೆನಾ. ಇದು ಓಂ ಕಾಳು ಅಜ್ವಾನ ಅಂತಾರೆ, ಓಂ ಕಾಳು ಅಂತಾರೆ, ಆ ಅಜ್ವಾನನೂ ಅಂತಾರೆ ಈ ಕಡೆ ಸೈಡು. ಅದಕ್ಕೆ ಇವನ್ನ ಇಷ್ಟು ತೊಗೊಳ್ಬೇಕು, 50 ಗ್ರಾಮ್ಗಿಂತ ಕಡಿಮೆ ತೊಗೊಳ್ಳಿ. ಇಷ್ಟು ಹಾಕಿದ್ದೀನಿ ನೋಡಿ. ಮೆಣಸು ಆಯಿತು, ಅದಾಯಿತು. ಇದಕ್ಕೆ ಉಪ್ಪನ್ನು ಸೇರಿಸ್ಬೇಕು, ಉಪ್ಪನ್ನು ಸೇರಿಸ್ಬೇಕು. ಮತ್ತು ಇದು ನಿಮಗೆ ಸಿಗೋದಿಲ್ಲ ಫ್ರೆಂಡ್ಸ್ ಎಲ್ಲಿನೂ ಇವು ಬೀಜ. ಆನ್ಲೈನ್ನಾಗಾದರೂ ತುಂಬ 2000 ರೂಪಾಯಿ ಕೆಜಿ ಹಿಂಗಿದಾವೆ ಇವು. ನೀವು ಬೇಕಾದರೆ ಹಾಕ್ಬೋದು, ಇಲ್ಲ ಅಂತಂದರೆ ಮತ್ತೆ ಏನು ಮಾಡೋಕ್ಕಾಗೋದಿಲ್ಲ. ಇದನ್ನು ತುಂಬಾ ಒಳ್ಳೆಯದು ನಮ್ಮ ಜಾಯಿಂಟ್ ಪೇಯ್ನ್ಗೆ ಇದು ತುಂಬಾ ತುಂಬಾ ಒಳ್ಳೆಯದು. ಇದು ಪಚ್ಚ ಕರ್ಪೂರ ಅಂತೀವಿ ಫ್ರೆಂಡ್ಸ್, ಮಾಮೂಲಿ ಕರ್ಪೂರ ಅಲ್ಲ, ಪಚ್ಚ ಕರ್ಪೂರ ಅಂತಂದರೆ ಆನ್ಲೈನ್ನಾಗಂತೂ ತೊಗೊಳ್ಳಿ, ಇಲ್ಲಾಂದರೆ ನಮ್ಮ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ಗಳಿಗೆ ಹೋಗಿ, ಮತ್ತು ಇಲ್ಲಾಂತಂದರೆ ಪತಂಜಲಿ ಅಂಗಡಿ ಅಂತ ಇರ್ತವೆ, ಅದರಲ್ಲಿನೂ ಇಟ್ಕೊಂಡಿರ್ತಾರೆ. ಮತ್ತು ಆಯುರ್ವೇದಿಕ್ ಅಂಗಡಿಗಳಿಗೂ ಸಿಗ್ತವೆ, ಗ್ರಂಥಿಗೆ ಅಂಗಡಿ ಅಂತೀವಲ್ಲ ಅಲ್ಲಿನೂ. ಇದು ಅಂಕೋಲೆ ಬೀಜ ಫ್ರೆಂಡ್ಸ್. ಇದು ಅಂಕೋಲೆ ಬೀಜ ನಿಮ್ಮಲ್ಲಿ ಬೇರೆ ಹೊಲ್ದೊಳಗೆ ಸಿಗ್ತವೆ, ಸಿಗೋರಿಗೆ ಸಿಗ್ದಿಲ್ದವ್ರಿಗೆ ಮತ್ತೆ ಆನ್ಲೈನ್ನಾಗ ತರಿಸ್ಲೇಬೇಕು. ಅಂದರೆ ತುಂಬಾ ರೇಟ್ ಇವು ಅಂಕೋಲೆ ಬೀಜ ಅಂತ ಇವು ನೋಡ್ತಾ ಇರ್ಬೋದು. ಅಂಕೋಲೆ ಬೀಜ ಅಂದರೆ 3000 4000 ರೂಪಾಯಿ ಕೆ ಜಿನೇ ಇದೆ, ಕೆ ಜಿ ಇದೆ ಹೌದು. ಅಂದರೆ ತುಂಬಾ ರೇಟು, ಅಂದರೆ ಜಾಸ್ತಿ ರೇಟ್ ಇರ್ಬೋದು. ನಾನು ಮ್ಯಾಕ್ಸಿಮಮ್ ಅಷ್ಟು ಹೇಳಿದ್ದೀನಿ ಫ್ರೆಂಡ್ಸ್, ಗೊತ್ತಿಲ್ಲ. ನಾನು ಇಲ್ಲಿ ಹೊಲದಲ್ಲಿ ತಂದಿರೋವು ಇವು.
ಇದನ್ನು ತಂದುಬಿಟ್ಟು ಮೇಗಳ ಸಿಪ್ಪೆ ತೆಗೆದು ಒಣಗಿಸಿ ಇಟ್ಕೊಳ್ಬೇಕು. ಇದನ್ನೆಲ್ಲ ನಾನು ಇವಾಗೆಲ್ಲ ಇದನ್ನೆಲ್ಲ ಪುಡಿ ಮಾಡಬೇಕು ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ಜಾಸ್ತಿ ಪೇಸ್ಟ್ ಆಗಂಗೆ ಮಾಡೋಕ್ಕೆ ಹೋಗ್ಬೇಡಿ, ದಬಲ ದಬಲ ಅಂತಾರಲ್ಲ, ಇದು ಕುಟ್ಟಾಣಿಯಲ್ಲಿ ಕುಟ್ಕೊಂಡ್ರು ನಡೀತತೆ. ಇದೂ ಅಷ್ಟೇ ಚೆನ್ನಾಗೇ ಫೈನ್ ಪೌಡ್ರ್ ಮಾಡಿದ್ರು ನಡೀತೈತೆ ಇದು. ಇದನ್ನು ಮಾತ್ರ ಬೆಳ್ಳುಳ್ಳಿನ ದಬಲ ದಬಲ ಕುಟ್ಕೊಳ್ಳಿ. ಇದನ್ನು ಪೌಡ್ರ್ ಮಾಡಬೇಕು, ಇದು ಪೌಡ್ರ್ ಮಾಡಬೇಕು, ಅಜ್ವಾನನ ಪೌಡ್ರ್ ಮಾಡಬೇಕು. ಲಾಸ್ಟಿಗೆ ಕರ್ಪೂರ, ಲಾಸ್ಟಿಗೆ ಉಪ್ಪು ಕರ್ಪೂರ ಲಾಸ್ಟಿಗೆ ಹಾಕಬೇಕು ಫ್ರೆಂಡ್ಸ್. ಎಣ್ಣೆ ಆಯಿಲೆಲ್ಲ ರೆಡಿ ಆಗುತ್ತಲ್ಲ ಆವಾಗ ಹಾಕಬೇಕು. ಮತ್ತು ಈ ಬೋನ್ ಸೆಟರ್ ಅಂತಾರಲ್ಲ, ಮುಂಗುರು ಬಳ್ಳಿ, ಅದನ್ನು ಹಾಕ್ಬೇಕು ಇದಕ್ಕೆ. ಇನ್ನು ಅದು ಬಲ, ಅತಿ ಬಲ, ಮುಂಗುರು ಬಳ್ಳಿ ಮತ್ತು ಈ ಕಾಕಜಂಗ ಅಂತ ಸಿಗುತ್ತೆ ಫ್ರೆಂಡ್ಸು. ಅದು ಮಳೆಗಾಲದಾಗ ಸಿಗುತ್ತೆ. ಇವಾಗಿನ ಮಳೆಗಾಲ ಸ್ಟಾರ್ಟ್ ಆಗಿಲ್ಲ, ಇವಾಗ ಸಿಗೋದಿಲ್ಲ ಅದು. ಅದನ್ನು ಹಾಕಬೇಕು. ಅವೆಲ್ಲದನ್ನು ಹಾಕಿ ಇದಕ್ಕೆ ಬಲ, ಅತಿ ಬಲ ಮತ್ತು ಮುಂಗುರಬಳ್ಳಿ, ಬಂದ್ರಿಕೆ ಸೊಪ್ಪು, ಕಾಕಗಂಜ ಮತ್ತು ಬಿಳೆ ಎಕ್ಕದ ಎಲೆ 5 1 ಲೀಟ್ರಿಗೆ ಹಾಕಿ, ಇಷ್ಟೆಲ್ಲ ಹಾಕಿ ಇದನ್ನು ಮಂದ ಉರಿಲಿ ಕುದಿಸ್ಬೇಕು. ಲಾಸ್ಟಿಗೆ ಕರ್ಪೂರನು ಮತ್ತು ಈ ಉಪ್ಪು ಲಾಸ್ಟಿಗೆ ಹಾಕಬೇಕು. ಇದರ ಬೆನಿಫಿಟ್ಸು ಹೇಳಕ್ಕೆ ತೀರ್ದು ಫ್ರೆಂಡ್ಸ್. ನೀವು ಉಪಯೋಗಿಸಿ ನೋಡಿ, ಚಾಲೆಂಜ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಯಾಕೆ ಇದನ್ನ ನೆಗ್ಲಿಜೆನ್ಸಿ ಮಾಡ್ದಂಗೆ ಈ ಥರ ಮಾಡಿ ನೋವು ನಿವಾರಕ ಟ್ಯಾಬ್ಲೆಟು ತೊಗೊಳೋದಕ್ಕಿಂತ ಅದರಿಂದ ದೂರ ಇದ್ಬಿಡಿ. ನೋವು ನಿವಾರಕ ತೈಲ ಅಂತ ಇದು, ಅದು ಪೇಯ್ನ್ ಕಿಲ್ಲರ್ ಇದನ್ನು ತೊಗೊಳ್ತೀರಲ್ಲ ಟ್ಯಾಬ್ಲೆಟು, ಇಂಜೆಕ್ಷನ್ನು, ಅದರಿಂದ ಅವನ್ನು ಅವಾಯ್ಡ್ ಮಾಡಿಬಿಡಿ ದಯವಿಟ್ಟು. ಮನೆಯಲ್ಲಿ ಒಂದು ಡಾಕ್ಟ್ರ್ ಇದ್ದಂಗೆ ಇದನ್ನು ತಗೊಳ್ಳಿ, ಇದನ್ನು ಮಾಡಿಟ್ಕೊಳ್ಳಿ. ಇಷ್ಟೇ ನೀವು ಒಂದು ಸ್ವಲ್ಪ ಕಷ್ಟಪಟ್ಟರೆ ತಾನೇ ನಮಗೂ ಸುಖ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ, ಮಾಡ್ಕೊಂಡು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದನ್ನು ನಾನು ಮಾಡ್ತೀನಿ. ಅಂದರೆ ವಿಡಿಯೋ ಲೆಂತಿ ಆಗುತ್ತೆ ಹೇಳ್ತಾ ಹೇಳ್ತಾ, ಇದೇನಪ್ಪ ಕೊರಿತಾರೆ ಜಲ್ದಿ ಜಲ್ದಿ 2 ನಿಮಿಷದೊಳಗೆ ಮುಗಿಸ್ಬೋದಲ್ವಾ ಅಂತ ಅನ್ಬೋದು. ಇಲ್ಲ ಫ್ರೆಂಡ್ಸ್, ಇದು ಇರೋದೇ ಅದೇ ಥರ. ನೀವು ದಯವಿಟ್ಟು ನಿಮಗೆ ಉಪಯೋಗ ಪಡ್ಕೊಳ್ಬೇಕಂತಂದರೆ ನೋಡಬೇಕು ಅಂತ ಹೇಳ್ತೀನಿ. ಇವನ್ನೆಲ್ಲ ನಾವು ಇವಾಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇದನ್ನು ಮಾತ್ರ ಎಲೆ ಎಲೆ ಅರ್ಧ ಅರ್ಧ ಹಂಗೆ ಹಾಕೋದು, ಇದನ್ನೇನು ಮಿಕ್ಸಿ ಮಾಡೋದು ಬೇಡ. ನಿರ್ಗುಂಡಿ ಈ ಸೊಪ್ಪು, ಲಕ್ಕಿ ಸೊಪ್ಪು ಅಂತೀವಲ್ಲ, ದಯವಿಟ್ಟು ಕರೆ ಲಕ್ಕಿ ಸೊಪ್ಪು ಹಾಕ್ರಿ. ನಾನು ಕರೆ ಲಕ್ಕಿ ಸೊಪ್ಪು ಮನೆಯಲ್ಲಿ ಒಂದು ಕಡ್ಡಿ ತಂದು ಮನೆ ಹಿಂದ್ಗಡೆನೆ ಬೇಕಂತಲೇ ಬೆಳೆಸ್ಕೊಂಡಿರೋದು ಇದನ್ನು, ಓಕೆನಾ? ಬೇಕಂತ ಬೆಳೆಸ್ಕೊಂಡಿರೋದು. ಮತ್ತೆ ಇನ್ನೂ ಒಂದು ಹಾಕಬೇಕು, ಆ್ಯಡ್ ಮಾಡಬೇಕು, ಅದನ್ನು ಒಣಗೋಗಿದೆ, ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೀಲಿ ನೀಲಿ ಇದು ಉತ್ತರಾಣಿ, ನೀಲಿ ಉತ್ತರಾಣಿ ಕಡ್ಡಿ ಮೇಯ್ನು.
ಇದು ನೋಡ್ತಾ ಇರ್ಬೋದು. ನಿಮಗೆ ಹಸೆದು ಸಿಕ್ಕರೆ ಹಸೆದು ಹಾಕ್ರಿ. ನೀಲಿ ಉತ್ತರಾಣಿ, ಇದಕ್ಕೆ ಈ ಉತ್ತರಾಣಿಗೆ ಇಲ್ಲಿ ಮುಳ್ಳಿರಲ್ಲ. ಇನ್ನೊಂದು ಮಾಮೂಲಿ ಸಿಗೋ ಉತ್ತರಾಣಿಗೆ ಮುಳ್ಳಿರುತ್ತೆ, ಇದಕ್ಕೆ ಮುಳ್ಳಿರಲ್ಲ, ನೀಲಿ ಹೂವು ಬಿಡುತ್ತೆ ಫ್ರೆಂಡ್ಸ್. ಇದು ಬೋನ್ಸ್ಗೆ ಪೇಯ್ನ್, ಇದಕ್ಕೆ ಜಾಯಿಂಟ್ ಪೇನ್ಗೆ ತುಂಬಾ ಒಳ್ಳೇದಿದು. ಅದಕ್ಕಾಗಿ ಇದನ್ನು ಉಪಯೋಗಿಸ್ಬೇಕು. ಇದನ್ನು ಹಲ್ಲು ನೋವು ಬರುತ್ತೆ, ಮೂಲವ್ಯಾಧಿಗೂ ಬರುತ್ತೆ, ಎಲ್ಲ ಹೇಳಿದ್ದೀನಿ, ಈ ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ ನಿಮಗೆ, ಓಕೆನಾ? ನೋಡ್ಕೊಳ್ಳಿ ವಿಡಿಯೋನ. ಮತ್ತು ಇದು ಬೋನ್ಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾ ನಾನು ಇದನ್ನೆಲ್ಲ ಗ್ರೈಂಡ್ ಮಾಡ್ತೀನಿ. ಇದು ಉತ್ತರಾಣಿದು ಮತ್ತು ಲಕ್ಕಿ ಸೊಪ್ಪನ್ನು ಹಾಗೆ ಮುರಿದು ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಓಕೆನಾ? ಬೀಜ ಅಂತಾರಲ್ಲ, ಇದ್ರದ್ದು ಹೊಂಗೆ ಬೀಜದ್ದು, ಇದು ಅಂಕೋಲೆ ಬೀಜ, ಇದು ಹೊಂಗೆ ಬೀಜದ ಪುಡಿ. ಇಲ್ಲಿ ಬಂದುಬಿಟ್ಟು ನಾನು ಬೆಳ್ಳುಳ್ಳಿ, ಕಾಳುಮೆಣಸು ಮತ್ತು ಸೋಂಪು ಕಾಳು ಅಂತ ಅಜ್ವಾನ ಅಂತಾರಲ್ಲ, ಅದೆಲ್ಲ ಒಟ್ಟಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೇರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಇದು ಇವನ್ನೆಲ್ಲ ಹಾಕಿ ಒಂದು 5 ಮಿನಿಟ್ಸ್ ಆದಮೇಲೆ ಇದನ್ನು ಹಾಕ್ಬೇಕು. ಇದು ಒಣದಿರುತ್ತಲ್ಲ, ಬೇಗನೆ ಇದಾಗ್ಬಿಡುತ್ತೆ, ಏನೋ ಆಯಿಲ್ ಕಾದಿರುತ್ತಲ್ಲ, ಸೀದೋದಂಗೆ ಆಗ್ಬಿಡುತ್ತೆ. ಇದ್ರ ಅಂಶ ಎಲ್ಲ ಬಿಟ್ಕೊಂಡಾದ್ಮೇಲೆ ನಾನು ಇವನ್ನ ಹಾಕ್ತೀನಿ. ಮೊದಲಿಗೆ ಎಣ್ಣೆ ಕಾದಾದಮೇಲೆ ಇದು ಉತ್ತರಾಣಿ ಸೊಪ್ಪು ಹಸೆದು ಸಿಕ್ಕರೆ ಇನ್ನೂ ಒಳ್ಳೆಯದು. ನಾನು ನೆರಳಲ್ಲೇ ಒಣಗಿದ್ದಿತ್ತು, ಬಂದು ತಂದು ಒಂದು ವಾರದ ಮೇಲೆ ಆಯ್ತಲ್ಲ ಒಂದು, ಅದಕ್ಕೋಸ್ಕರ ಇದು ನೆರಳಲ್ಲೇ ಒಣಗಿರೋದು ಉತ್ತರಾಣಿ ಕಡ್ಡಿ ಸೊಪ್ಪಿನ ಸಮೇತ ಇದು. ಮತ್ತು ಲಕ್ಕಿ ಸೊಪ್ಪು ನಿರ್ಗುಂಡಿ ಅಂತೀರಲ್ಲ, ನೀಲಿ, ಇದು ನೀಲಿದೇ ಆಗಬೇಕು. ಕರೆ ಲಕ್ಕಿ ಸೊಪ್ಪು ಸಿಗುತ್ತೆ, ಅದು ಇದರಲ್ಲೇ ಇನ್ನೊಂದು ವೈಟಿನ ಸಿಗುತ್ತೆ, ಇದು ಸಿಗುತ್ತೆ. ಅದನ್ನು ತೊಗೊಂಡಿದ್ದೀನಿ. ನಿನ್ನೆ ತೊಗೊಂಡಿದ್ದು ಈ ರೀತಿ ಬಾಡಿದೆ. ಇವತ್ತು ಮರುದಿನ ಮಾಡ್ತಿರೋದು ನಾನು. ಇದು ಬಲ ಬಲ ಅಂತ ಬರುತ್ತೆ, ಅತಿ ಬಲ ಬಲ ಅಂತ. ನನಗೆ ಇನ್ನೊಂದು ಭೀಮನ ಗದೆ ಸೊಪ್ಪು ಅಂತ ಸಿಗಬೇಕಾಗಿತ್ತು, ಅದು ಮಳೆಗಾಲದಲ್ಲಿ ಅತಿ ಹೆಚ್ಚು ಸಿಗುತ್ತೆ, ಅದಕ್ಕೋಸ್ಕರ ಇವಾಗ ಸಿಕ್ಕಿಲ್ಲ, ಅದನ್ನ ಹಾಕೋದಿಲ್ಲ. ಭೀಮನ ಗದೆ ಸೊಪ್ಪು ಮತ್ತು ಬೋನ್ ಸೆಟರ್, ಇದು ಮಂಗರಬಳ್ಳಿದು ಅದು ಐತೆ, ಅದೂ ಹಾಕಬೇಕು. ಮತ್ತು ಬಂದ್ರಿಕೆ ಸೊಪ್ಪು ಅಂತ ಸಿಗುತ್ತೆ, ಅದು ಹಾಕಬೇಕು. ಮತ್ತು ಬಿಳಿ ಎಕ್ಕದ ಎಲೆ ಹಾಕಬೇಕು, ಓಕೆನಾ? ನಾನು ಇವಾಗ 1 ಲೀಟ್ರಿಂದಷ್ಟೇ ಮಾಡ್ತಾಯಿದ್ದೀನಿ. ನಾವು ತುಂಬಾ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. 2-2 ಲೀಟ್ರಲ್ಲ, 5 ಲೀಟ್ರ್ವರೆಗೂ ಮಾಡಿಟ್ಕೊಂಡ್ರೆ 5 ಲೀಟ್ರಿಗೆ ಪ್ರಮಾಣ ಜಾಸ್ತಿ ಆಗ್ತಾ ಹೋಗಬೇಕು. ಇದು ಪಚ್ಚಕರ್ಪೂರ ಲಾಸ್ಟಿಗೆ ಹಾಕೋದು ಇದು. ಬನ್ನಿ ಇವಾಗ ನಾನು ಒಲೆ ಮೇಲೇ ಕಬ್ಬಣದ ಬಾಣಲೆ ಇದೆ, ಕಬ್ಬಣದ ಬಾಣಲೆ ಈ ಥರ ಬಾಣಲೆ ಇದೆ, ಇಲ್ದಾರೆ ಮತ್ತು ದಪ್ಪ ಸಿಲ್ವರ್ ಪಾತ್ರೆಯಲ್ಲೇ ಮಾಡ್ಬೋದು. ಓಕೆ, ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ಈ ಥರ ಒಲೆ ಮೇಲೆ ಮಾಡ್ತಾಯಿದ್ದೀನಿ ಇವಾಗ. ಇದನ್ನು ಕಬ್ಬಣನ ಬಾಣಲೆ ಆಗಬೇಕು. ಮತ್ತು ನಾವು 5-5 ಲೀಟ್ರ್ ತೊಗೊಂಡ್ರೆ ಈ ಥರದ್ರ ಮಾಡೋಕ್ಕಾಗೋದಿಲ್ಲ, ತುಂಬ ದಪ್ಪ ಪಾತ್ರೆದು ದೊಡ್ಡದು ಬೇಕು. ಮತ್ತು ಜಾಸ್ತಿ ಉಕ್ಕು ಬರ್ತಾ ಇರುತ್ತೆ ಇದು, ಪದೇ ಪದೇ ಈ ಥರ ಕೈ ಆಡಿಸ್ತಲೇ ಇರಬೇಕು. ನೋಡಿ ಇವಾಗ ನಾನು ಆಯಿಲ್ ಹಾಕ್ತಿದ್ದೀನಿ. ಇಲ್ಲಿ ಸರಿಗೆ ಬೆಳಕು ಬೀಳ್ತಾ ಇಲ್ಲ ಒಲೆ ಮೇಲೆಲ್ಲ, ಗ್ಯಾಸ್ ಮೇಲೆ ಮಾಡಬಾರ್ದು ಅಂತ ಹೇಳಿ ಒಲೆ ಮೇಲೆ ಮಾಡ್ತಾಯಿದ್ದೀನಿ. ಮಾಡ್ಬೋದು ಗ್ಯಾಸ್ ಮೇಲೂ, ಒಲೆ ಮೇಲೆ ಮಾಡಿದರೆ ಚೆನ್ನಾಗಿ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಉರಿ ಸಣ್ಣ ಉರಿ ಮೇಲೇ ಇಟ್ಕೊಳ್ರಿ. ಇದೇ ಬಾಟ್ಲಲ್ಲೇ ಹಾಕಿ ಸೋಸಿದ ಮೇಲೆ ಇದೇ ಬಾಟ್ಲಲ್ಲಿ ಹಾಕ್ಬೋದು. ಇದು ನಾನು ತಗೊಂಡಿರೋ ಕ್ವಾಂಟಿಟಿಗೆ ಇನ್ನೊಂದು ಸ್ವಲ್ಪ, ಇನ್ನೂ ಅರ್ಧ ಲೀಟ್ರ್ ಹಾಫ್ ಲೀಟ್ರ್ ಹಾಕಬೇಕಾಗಿತ್ತು. ಏನು ಸಾಸಿವೆ ಎಣ್ಣೆ ಆಯಿತು ಹಾಕಬೇಕಾಗಿತ್ತು, ಇಲ್ಲ ನಾನು ಎಳ್ಳೆಣ್ಣೆನ ಹಾಕಬೇಕಾಗಿತ್ತು. ಇವಾಗ ಸದ್ಯಕ್ಕೆ ನನ್ನ ಹತ್ರ 1 ಲೀಟ್ರ್ ಇತ್ತಲ್ಲ, ಕ್ವಾಂಟಿಟಿ ಒಂದು ಸ್ವಲ್ಪ ಜಾಸ್ತಿನೇ ಆಯಿತು. ಇದು ನಡೆಯುತ್ತೆ, ಇದ್ರೂ ಏನೂ ಪರವಾಗಿಲ್ಲ. ನೋಡಿ, ಇವಾಗ ಎಣ್ಣೆ ಕಾದಿದೆ. ನಾನು ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ. ಈಗ ನಾನು ಏನು ಮಾಡ್ತೀನಿ ಇವಾಗ ಅಂತಂದರೆ, ಬೆಳ್ಳುಳ್ಳಿದು ಮತ್ತು ಕಾಳುಮೆಣಸು, ಬೆಳ್ಳುಳ್ಳಿ, ಓಂಕಾಳನ್ನು ಒಟ್ಟಿಗೆ ಹಾಕ್ತೀನಿ. ಈಗ ಎಣ್ಣೆ ಫುಲ್ ಕಾದಿದೆ. ಇವಾಗ ಸಣ್ಣ ಉರಿಲೇ, ಮಂದ ಉರಿಲೇನೆ ಕಾಯಿಸ್ಬೇಕು. ಈಗ ನಾನು ಇದು ಸಾರಿ ಬಲದು ಮತ್ತು ಲಕ್ಕಿ ಸೊಪ್ಪು ಮತ್ತು ನೀಲಿ ಇದು, ಸಾರಿ ಫ್ರೆಂಡ್ಸ್, ಬೇಗ ನನಗೆ ಬರಲಿಲ್ಲ, ನೀಲಿ ಉತ್ತರಾಣಿ ಅಂತ, ನೀಲಿ ಉತ್ತರಾಣಿ ಮತ್ತು ಬಲ ಲಕ್ಕಿ ಸೊಪ್ಪನ್ನು ಒಟ್ಟಿಗೆ ಹಾಕಿದ್ದೀನಿ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಹೇಳೋದ್ರಲ್ಲಿ ವ್ಯತ್ಯಾಸ ಆಯಿತು, ಸಾರಿ. ಮತ್ತು ಈಗ ಒಂದು ಸ್ವಲ್ಪ ಹಿಂಗೆ ಕಲಿಸ್ಬಿಟ್ಟು ಈಗ ನಾನು ಅಂಕೋಲೆ ಬೀಜದ ಪುಡಿ ಮತ್ತು ಔಡಲ, ಸಾರಿ ಫ್ರೆಂಡ್ಸ್ ಯಾಕೆ ಈಗ ಆಗ್ತೈತೆ, ಹೊಂಗೆ ಬೀಜದ ಪೌಡ್ರ್ ಪುಡಿ ಮತ್ತು ಅಂಕೋಲೆ ಬೀಜದ ಪುಡಿ ಎಲ್ಲ ಒಟ್ಟಿಗೆ ಹಾಕಿ ಹಿಂಗೆ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಉಕ್ಕು ಬಂದ್ಬಿಡುತ್ತೆ ಇದು. ನೋಡಿ ಫ್ರೆಂಡ್ಸ್, ಇದು ಯಾವುದೇ ರೀತಿ ಚಿಕ್ಕ ಬಾಣಲಲ್ಲಿ ಹಾಕ್ಬೇಡ್ರಿ, ಯಾಕಂದರೆ ತುಂಬಾ ಉಕ್ಕು ಬರೋ ಸಾಧ್ಯತೆ ಇರುತ್ತೆ ಇದು. ಅದು ಬೇರೆ ಜೋರು ಉರಿನೂ ಕೊಡಬಾರ್ದು, ಮಂದ ಉರಿಲೂ ಇರಬೇಕು. ನೋಡಿ, ಉಕ್ಕು ಬರೋಕ್ಕೆ ಸ್ಟಾರ್ಟ್ ಆಯಿತು ಅಲ್ಲೇ, ನೋಡ್ತಾ ಇರ್ಬೋದು ನೀವು, ಬಂದ್ಬಿಡುತ್ತೆ. ಸುಮ್ಮನೆ ಹಿಂಗೆ ಕೈ ಹಿಂಗೆ ಆಡಿಸ್ತಲೇ ಇರಬೇಕು ಫ್ರೆಂಡ್ಸ್. ಇದನ್ನು ನಿಮ್ಗೆ ಹೇಳಿದ್ದೀನಿ ನೋಡ್ರಿ, ನೀವು ಮನೆಯಲ್ಲಿ ಮಾಡಿಕೊಂಡ್ರೆ ಹಿಂಗೆ ಕೈ ಆಡಿಸ್ತಲೇ ಇರಬೇಕು ಈ ಥರ, ಇಲ್ಲಾಂದರೆ ಬೇಗ ಉಕ್ಕು ಬಂದುಬಿಡುತ್ತೆ. ಚಿಕ್ಕದು ಯಾವುದೇ ಕಾರಣಕ್ಕೂ ಚಿಕ್ಕ ಬಾಣಲೆಯಲ್ಲಿ ಇಡಬೇಡ್ರಿ. ನೀವು ಸ್ವಲ್ಪ ಸ್ವಲ್ಪ ಮಾಡ್ಕೊಳೋದಾದರೆ ನಡೆಯುತ್ತೆ, ಜಾಸ್ತಿ ತುಂಬಾ ಮಾಡ್ಕೊಳ್ಬೇಕಂತಂದರೆ ಒಂದು ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ನೋಡಿ ದೊಡ್ಡದಾಗಿ ಇಡಬೇಕು. ಒಬ್ಬೊಬ್ಬರು ಕಂಚಿನ ಪಾತ್ರೆಯಲ್ಲಿ ಮಾಡ್ತಾರೆ, ತುಂಬ ಒಳ್ಳೆಯದು. ಕಬ್ಬಿಣದ್ದು ಕಂಚಿಂದು ತುಂಬ ಒಳ್ಳೆಯದು.
ನೋಡಿ, ಉಕ್ಕು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಅದು ಸ್ವಲ್ಪ ಉರಿತೈತೆ, ನೀವು ನೋಡ್ತಾ ಇರ್ಬೋದು, ಜಾಸ್ತಿ ಉರಿತಿಲ್ಲ. ಜಾಸ್ತಿ ಹುರಿದ್ಬಿಟ್ರೆ ಏಕದಮ್ಲೇನ ಉಕ್ಕು ಬಂದುಬಿಡುತ್ತೆ ಫ್ರೆಂಡ್ಸ್. ಸಡನ್ನಾಗಿ ಉಕ್ಕು ಬಂದುಬಿಡುತ್ತೆ. ಭಾಳ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ ಆಗುತ್ತೆ, ಯಾಕಂದರೆ ಎಣ್ಣೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನಾವು ಮಂದ ಉರಿನಲ್ಲೇ, ಸಣ್ಣ ಉರಿನಲ್ಲೇ ಇದು ಮಾಡ್ತಾ ಇರಬೇಕು. ನೀವು ಇಟ್ಟು ಕುದೀತಿರ್ತದೆ ಬಿಡು ಅಂತ ಎಲ್ಲನ ಎದ್ದೋದ್ರೆ ಮುಗೀತು, ನಮ್ಗೆ ಎಣ್ಣೆನೇ ಸಿಗೋದಿಲ್ಲ. ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೋಡಿ ಎಷ್ಟು ಉಕ್ಕು ಫುಲ್ಲು ಬಂದ್ಬಿಟ್ಟೈತೆ ಆಲೆ. ನಾವು ಫುಲ್ಲು ಉರಿ ಕೊಟ್ಬಿಟ್ರೆ ಮುಗೀತು. ನಾನು ಉರಿ ಕಡಿಮೆ ಮಾಡಬೇಕೀಗ. ಇದು ಎಲ್ಲ ನೊರೆ ಎಲ್ಲ ಇಂಗಬೇಕು ತನ್ನಷ್ಟಕ್ಕೆ ತಾನೇ, ಅಲ್ಲಿವರೆಗೂ ಕಾಯಿಸ್ತಲೇ ಇರಬೇಕಿದು. ಆವಾಗ ಎಣ್ಣೆ ರೆಡಿ ಆಯ್ತಂತ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಜೋರು ಉರಿ ಕೊಟ್ಟು ನೀವು ಎಣ್ಣೆ ಎಲ್ಲ ಹಾಳು ಮಾಡ್ಕೊಂಡ್ಬೇಡಿ, ಬೇಗ ಬೇಗ ಆಗಬೇಕಂತ. ಇದು ಪ್ರೊಸೀಜರು ತುಂಬಾ ಲೇಟ್ ಆಗುತ್ತೆ. ನೋಡಿ, ಈ ಥರ ಉಕ್ಕು ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸುತ್ತೇನೋ, ಉಕ್ಕು ಬಂದುಬಿಡುತ್ತೆ ಸುಮ್ಮನೆ. ಮೇಲೆಲ್ಲ ಒಂದು ಸ್ವಲ್ಪ ಬಿಟ್ಟೈತೆ ನೋಡಿ, ನಾನು ಉರಿ ತೆಗ್ದುಬಿಟ್ಟಿದ್ದೀನಿ ಹಿಂದಕ್ಕೆ, ಅಲ್ಲೇ ಕೊನೆಯಲ್ಲೇ ಉರಿತೈತೆ ಇವಾಗ ನೋಡ್ತಾ ಇರ್ಬೋದು. ಆದ್ರೂ ಉಕ್ಕು ಇನ್ನಾದ್ರೂ ತಗ್ಗಂಗಿಲ್ಲ ಅದು. ಎಣ್ಣೆ ಕಾದ್ಮೇಲೆ ಮುಗೀತು ಅದು. ನಾವು ಏನು ಇದನ್ನ ಹಾಕ್ಬಿಡ್ತೀವೋ ಹೊಂಗೆ ಬೀಜ ತುಂಬಾ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಮಂಡಿ ನೋವಿದೆಯಾ? ತುಂಬ ದಿನದಿಂದ ಮಂಡಿ ನೋವು, ನಮಗೆ ಸೊಂಟ ನೋವು, ಮೈಕೈ ನೋವು, ಯಾವಾಗಲೂ ನೋವಿನಿಂದ ತಾಳಕ್ಕಾಗೋದಿಲ್ಲ ನಮಗೆ, ಅಷ್ಟೊಂದು ನೋವಿದೆ ಅಂತ ಅನ್ನೋರು ಈ ವಿಡಿಯೋನ ತಪ್ಪದೇನೆ ಎಂಡ್ವರೆಗೂ ನೋಡಿದರೆ ನಿಮಗೆ ತುಂಬಾ ಪ್ರಯೋಜನ ಇದೆ. ಏನು ಇದು ಈ ಥರ ತೋರಿಸ್ತಾರೆ ಅನ್ಬೋದು. ಇದು ನಾನು ಆಯಿಲ್ ಮಾಡ್ತಾಯಿದ್ದೀನಿ, ಪೇಯ್ನ್ ಕಿಲ್ಲರ್ ಆಯಿಲ್ ಅಂತ. ತುಂಬಾ ಪವರ್ಫುಲ್ಲಾದ ಆಯಿಲು. ಈ ಥರ ತುಂಬ ಜನ ಹೇಳಿದಾರೆ ಬಿಡ್ರಿ ಹೆಂಗೆ ಹಿಂಗೆ ಅಂತ ಹೇಳ್ಬೋದು. ನಿಜವಾಗ್ಲೂ ಇದನ್ನು ಮಾಡಿ ನೋಡಿ, ನಿಮ್ಗೇನಾದ್ರೂ ಇದರಲ್ಲಿ ಡೌಟು ಬಂದು ರಿಸಲ್ಟ್ ಬರಲಿಲ್ಲ ಅಂತಂದರೆ ನಾನು ಕೇಳಿ, ಓಕೆನಾ? ಅದಕ್ಕೆ ನಾನು ಹೊಣೆ ಹಾಕ್ತೀನಿ. ಯಾವುದೇ ತಪ್ಪು ವೀಡಿಯೋಗಳನ್ನು ಮಾಡೋಕ್ಕಲ್ಲ. ನಾನು ಲೈಕಿಗೋಸ್ಕರ ಮತ್ತು ಸಬ್ಸ್ಕ್ರೈಬ್ಗೋಸ್ಕರ ಈ ಥರ ವೀಡಿಯೋ ಮಾಡ್ತಿಲ್ಲ. ಒಬ್ಬರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ, ಯಾರೂ ಹೇಳ್ಕೊಡೋದಿಲ್ಲ.
ದುಡ್ಡು ಮಾಡ್ತಾರೆ ಎಲ್ಲದೂ. ಹಾಸ್ಪಿಟ್ಲುಗಳಿಗೆಲ್ಲ ಇಟ್ಟು ದುಡ್ಡಿಟ್ಟು ಸಾಕಾಗಿದೆಯಾ ನಿಮಗೆ? ಎಲ್ಲ ಹಾಸ್ಪಿಟ್ಲು ತೋರಿಸಿದ್ರಾ? ನನಗೆ ಆಪ್ರೇಷನ್ ಮಾಡಿಸು ಅಂತ ಹೇಳಿದ್ದಾರೆ ಅಂತ ಹೇಳ್ತಿದ್ದೀರಾ? ನಮಗೆ ಸೊಂಟ ನೋವಿದ್ರೆ ಅದಕ್ಕೂ ಆಪ್ರೇಷನ್ ಮಾಡಿಸು ಅಂತ ಹೇಳ್ತಾರೆ, ಮಂಡಿ ನೋವಿಗೆ ಆಪ್ರೇಷನ್ ಮಾಡಿಸು ಅಂತ ಹೇಳ್ತಿದ್ದಾರೆ. ಆಪ್ರೇಷನ್ ಮಾಡಿಸಿದ್ರೂ ಅದು ಏನು ನೋವು ಹೋಗಿಲ್ಲ ಅನ್ನೋರು ತುಂಬ ಜನ ಹೇಳಿದ್ದಾರೆ ನಮಗೆ. ಅದೆಲ್ಲ ನರದೌರ್ಬಲ್ಯ ಇದೆ, ಅದು ಆಪ್ರೇಷನ್ ಮಾಡಿಸಿದ್ರೆ ಸರಿ ಹೋಗುತ್ತಂತೆ, ಮಂಡಿ ನೋವಿದೆ ಅದು ಆಪ್ರೇಷನ್ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ ಅನ್ನೋರು ತಪ್ಪದೆ ಈ ವಿಡಿಯೋನ ಖಂಡಿತ ನೋಡಲೇಬೇಕು. ಇದನ್ನ ಪ್ರಯೋಜನ ನೀವು ಪಡ್ಕೊತೀರಾ ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಇದರಿಂದ. ನೀವು ಮಾಡಿ ನೋಡಿ, ಆಮೇಲೆ ನಮಗೆ ಏನೂ ರಿಸಲ್ಟ್ ಬರಲಿಲ್ಲ ಅಂತಂದರೆ ನಾವು ನಮಗೆ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಮಾಡೋದಲ್ಲ, ನಮ್ಮ ಫೋನ್ ನಂಬರನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಅದನ್ನು ನೀವು ಫೋನ್ ಮಾಡಿ ಕಾಲ್ ಮಾಡಿ ಕೇಳ್ಬೋದು, ನಮಗೆ ಏನು ರಿಸಲ್ಟ್ ಸಿಕ್ಕಿಲ್ಲ, ಏನು ತಪ್ಪು ಮಾಹಿತಿ ಹೇಳಿದ್ದೀರಲ್ಲ ನೀವು ಅಂತ. ಯಾವುದೇ ತಪ್ಪು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ತಪ್ಪು ವೀಡಿಯೋಗಳನ್ನು ಹಾಕೋದಿಲ್ಲ ನಾನು ಎಂದೂ. ಇರೋ ರಿಸಲ್ಟೇ ನಾನೇ ಮಾಡ್ತೀನಿ ಇದನ್ನು. ಎಲ್ಲರೂ ಹೇಳಿದ್ರು ಕೇಳೋದಿಲ್ಲ, ನೀವು ಮಾಡಿ ಇದ್ರದ್ದು ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಜವಾಗ್ಲೂ ಇನ್ನೊಬ್ಬರಿಗೆ ಉಪಯೋಗ ಆಗುತ್ತೆ ಇದು ಶೇರ್ ಮಾಡೋದ್ರಿಂದ, ಓಕೆನಾ? ಇನ್ನೊಬ್ಬರಿಗೆ ಮಾಹಿತಿ ಹೇಳಿದರೆ ನಾವು ಒಂದು ಒಳ್ಳೆ ಕೆಲಸ ಮಾಡಿದರೆ ನೂರಾರು ಅಡ್ಡಿಗಳಂತೆ. ಒಂದು ಒಳ್ಳೆ ಕೆಲಸ ಮಾಡೋಣ, ಕೆಟ್ಟ ಕೆಲಸ ಮಾಡೋದಕ್ಕಿಂತ ಒಳ್ಳೆ ಕೆಲಸ ಮಾಡಿದರೆ ನಮಗೆ ಅದರಿಂದ ಪುಣ್ಯ ಆದ್ರೂ ಬರುತ್ತೆ ಅಂತ ಹೇಳ್ತೀನಿ. ಎಷ್ಟೋ ಜನ ದುಡ್ಡು ಕಳ್ಕೊಂಡು ಹಾಸ್ಪಿಟ್ಲಿಗೆ ಸಾವಿರಾರು ಗಟ್ಟಲೆ ಕಳ್ಕೊತೀರ. ಈ ರೀತಿ ಮನೆಯಲ್ಲಿ ಮಾಡ್ಕೊಳ್ಳಿ. ತುಂಬ ಜನ ಇರ್ತಾರೆ ನೋವಿನಿಂದ ಬಳಲ್ತಿದ್ದಾರೆ, ಸಿಜರಿನ ಆಗಿದ್ದಾರೆ ಇರ್ತಾರೆ, ಬೆನ್ನು ನನಗೆ ಸೊಂಟ ತುಂಬಾ ನೋವಾಗಿದೆ ಅಂತ ಹೇಳ್ತಿರ್ತಾರೆ, ಮಂಡಿ ನೋವು ಅಜ್ಜ ಅಜ್ಜಿಗಳು ಇರ್ತಾರೆ. ಅಜ್ಜ ಅಜ್ಜಿಗಳು ಯಾಕೆ ಇವಾಗ 30 ಎಬೋ ಇರೋರಿಗೆಲ್ಲದೂ ಸೊಂಟ ನೋವು ಮಂಡಿ ನೋವು ಬಂದೇ ಬರುತ್ತೆ. ಹೆಡ್ಡೇಕ್ ಇದ್ರೂ ಹೋಗುತ್ತೆ. ಇದಕ್ಕೆ ತುಂಬಾ ಪವರ್ಫುಲ್ಲಾದ ಆಯಿಲ್ ಅಂತ ಹೇಳ್ಬೋದು, ಪೇನ್ ಕಿಲ್ಲರ್ ಆಯಿಲು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಯಾವ ರೀತಿ ಮಾಡಿದೆ, ಸಾರಿ, ಈ ವಿಡಿಯೋದಲ್ಲಿ ಏನೇನು ಈ ಆಯಿಲ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದೆ ಅಂತ, ಯಾವ ರೀತಿ ಮಾಡ್ಕೊಂಡು ಮಾಡಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಂದ ಉರಿಯಲ್ಲೇ ನಾನು ಇಷ್ಟೊತ್ತು ಬೇಯಿಸ್ಬಿಟ್ಟಿದ್ದೀನಿ. ಇವಾಗ ಆಯಿಲ್ ಆಲ್ರೆಡಿ ನೋಡ್ತಾ ಇರ್ಬೋದು ನಿಮಗೆ ಆಗಿದೆ, ಇದು 100% ಆಗಿದೆ. ಇದು ಸೊ ಫುಲ್ಲು ನೊರೆ ಎಲ್ಲ ಇಂಗ್ತಾ ಬಂದಿದೆ, ನೋಡ್ತಾ ಇರ್ಬೋದು ನಿಮಗೆ. ಆವಾಗ ನೊರೆ ನೊರೆನೇ ಕಾಣೋದು, ಇವಾಗ ಕಲರ್ ನೋಡ್ರಿ ಎಷ್ಟು ಚೇಂಜ್ ಆಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಫುಲ್ಲು ಕಪ್ಪು ಬಂದ್ಬಿಡುತ್ತೆ ಇವಾಗ ಆಯಿಲು. ಹಾಂ, ನೊರೆ ಎಲ್ಲ ಹಾಲು ಹಿಂಗಾಗಿದೆ. ಇದೆಲ್ಲ ಒಂದು ಸ್ವಲ್ಪ ಕರ ಕರ ಶಬ್ದ ಬರ್ತಿತ್ತತೆ, ನಾವು ಏನಾದರೂ ಹಸಿದು ಹಾಕಿರ್ತೀವಲ್ಲ ಸೊಪ್ಪು, ಅದು ಈ ಥರ ಸೌಂಡ್ ಕೇಳಬೇಕು. ಈ ಥರ ಸೌಂಡ್ ಕೇಳೋದು ಒಂದೇ ಅಲ್ಲ, ಈ ಥರ ನೊರೆ ಎಲ್ಲ ಹಿಂಗಿದ್ರೆ ನಮಗೆ ಆಯಿಲ್ ರೆಡಿ ಆಗಿದೆ ಅಂತ ಅರ್ಥ. ನೋಡಿ ನೋಡಿ, ಓಕೆನಾ? ಮತ್ತು ಇದನ್ನು ಓವರ್ ನೈಟು ಒಲೆ ಮೇಲೆಲ್ಲ ಬಾಣಲಿ ಇಳಿಸಿ ಅದರಲ್ಲೇ ಬಿಟ್ಬಿಡಬೇಕು. ಅದನ್ನು ತನ್ನ ಸಡನ್ನಾಗಿ ಸೋಸ್ಬಾರ್ದು, ಓಕೆನಾ? ಒಂದು ಬಟ್ಟೆ ಎಲ್ಲ ಅದು ಟೀ ಸೋಸೋದು ಚಿಕ್ಕದಾಗುತ್ತೆ. ಒಂದು ಬಟ್ಟೆ ಹಾಕ್ಬಿಟ್ಟು ಒಂದು ಇದರಲ್ಲಿ ಸ್ಟೀಲಿಂದು ಬೋಗೋಣಿ ಅಂತೀವಲ್ಲ, ಅದರಲ್ಲಿ ಸೋಸ್ಬಿಟ್ಟು ಆಮೇಲೆ ನೀವು ತಣ್ಣಗಾದ್ಮೇಲೆ ಬಾಟ್ಲಿ ಒಳಗೆ ಟೋಟಲ್ ಓವರ್ ನೈಟ್ ಬಿಟ್ಬಿಡಿ ಇದೇ ರೀತಿ. ಅದೆಲ್ಲ ಫುಲ್ಲು ಅದು ಇದಾಗುತ್ತೆ, ಅದ್ರ ಔಷಧಿಯ ಗುಣ ಎಲ್ಲ ಬಿಟ್ಕೊಳ್ಳುತ್ತೆ ಓವರ್ ನೈಟ್ ಬಿಟ್ಟರೆ, ಓಕೆನಾ? ಆಲ್ರೆಡಿ ಇದಾಯಿತು. ನಾನಿವಾಗ ಕರ್ಪೂರ ಸಾಲ್ಟ್ ಹಾಕ್ತೀನಿ.
ನೋಡಿ, ಪಚ್ಕರ್ಪೂರ, ಇದು ಪಚ್ಕರ್ಪೂರ ಈ ರೀತಿ ಇರುತ್ತೆ. ಇದನ್ನು ಪೌಡ್ರ್ ಮಾಡಿಬಿಟ್ಟು ಹಾಕ್ತೀನಿ ಈಗ. ಇದು ಮತ್ತು ಸಾಲ್ಟ್, ಒಂದು ಇಡೀ ಸಾಲ್ಟ್ ಹಾಕಬೇಕು. ನೋಡಿ, ಸಾಲ್ಟ್ ಈ ಥರದ್ದು ಹಾಕೋಣ, ಕಲ್ಲುಪ್ಪು. ಸೌಂಡ್ ನೋಡಿ ಹೇಗೆ ಬರುತ್ತೆ, ಉಪ್ಪು ಬಂದ್ಬಿಡುತ್ತದೆ. ಈ ಥರ ಅಂತಲೇ ಇರಬೇಕು. ಉರಿ ಜಾಸ್ತಿ ಕೊಡಬೇಡಿ ರೀ, ಯಾವುದೇ ಕಾರಣಕ್ಕೂ. ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿರಿ, ಉಪ್ಪು ಹಾಕಿದ್ರೂ ಯಾವ ರೀತಿ ಇದು ಬರುತ್ತೆ ಅಂತ. ಇವಾಗ ಪಚ್ಚಕರ್ಪೂರ ಹಾಕೋಣ. ನೋಡಿ, ಇದು ಪಚ್ಚಕರ್ಪೂರ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಒಂದು ಸ್ವಲ್ಪ ಕೆಂಡದ ಮೇಲೆ ಬಿಟ್ಬಿಡ್ತೀನಿ ಉರಿ ತೆಗೆದು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ friends. Okay friends, thank you, thank you, thank you so much. Bye.